ನಾನು ನೋಡಿಲ್ಲ, ಫಸ್ಟ್ ಟೈಮ್ ನೋಡಿ ಕರ್ಗೆ ಹೋಯ್ತು ನೋಡಿ. ನೋಡಿ, ನೀರು ಮುಟ್ಟಿದ ತಕ್ಷಣ ಕರ್ಗೋಗುತ್ತೆ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಆಗಸ್ಟ್ ಏಳನೇ ತಾರೀಕು ನಮ್ಮದು ವಾಗ್ಮಿ, ನನ್ನ ಮೊಮ್ಮಗಳದ್ದು ಹುಟ್ಟುಹಬ್ಬ. ಅದಕ್ಕೆ ಇವಾಗೆಲ್ಲ return gift ಅಂತ ಹೇಳ್ತಾರಲ್ಲ, ಅದನ್ನು ತಂದಿದ್ದಾಳೆ. ಅದಕ್ಕೆ ಅದೊಂದು ತೋರಿಸು ಬೇಬಿ ತೋರಿಸು ಬೇಬಿ ಅಂತಿದ್ಲು ನೋಡಿ, ಅದಕ್ಕೆ ತೋರಿಸ್ತಾ ಇದ್ದೀನಿ ಏನೇನು ಅಂತ ಹೇಳಿ. ಸಣ್ಣ ಮಕ್ಕಳಿಗೆ ಹತ್ತು ವರ್ಷ ಒಳಗಡೆ ಇರ್ತಾರಲ್ಲ ಅಂಥ ಮಕ್ ಅಂಥ ಮಕ್ಕಳಿಗಿದು ಏನೋ ಇದು ಶಾರ್ಪ್ನರು. ನಾವು ಮೆಂಡರ್ ಅಂತ ಇದ್ವು, ನೆನಪಿದ್ಯಾ? ಆ ಮೆಂಡರಲ್ಲಿ ಏನೋ ಪಜಲ್ ಮಾಡ್ಬೋದಂತೆ ಅದು. ಹ್ಞೂ ಅದಿದು ಒಂದೊಂದಕ್ಕೆ ಒಂದೊಂದು ರೇಟ್ ಇದೆ ಇದು. ಎಷ್ಟು ಏನಂತ ಗೊತ್ತಿಲ್ಲ, ಅದು ಯಾವ ಥರ ಮಾಡ್ಬೋದು ಅನ್ನೋದಕ್ಕೆ ನೋಡಿ ಹೀಗೆ ಪೇಪರ್ ಕೊಟ್ಟಿದ್ದಾರೆ. ಆ ಮೆ ಆ ಮೆಂಡರಲ್ಲಿ ಪಜಲ್ ಮಾಡೋದನ್ನ ಹೇಗೆ ಅಂತೇಳಿ ಕೊಟ್ಟಿದ್ದಾರೆ. ಒಂದೊಂದು ಏಜಿನ ಮಕ್ಕಳಿಗೆ ಒಂದೊಂದು ಥರ ಗಿಫ್ಟ್ ಪ್ಯಾಕ್ ಮಾಡಿದ್ದಾಳೆ. ಇದೊಂದು, ಇದು ಪೆನ್ನು ನೋಡಿ ಎಷ್ಟು ಚೆನ್ನಾಗಿದೆ, ಗೊಂಬೆ ಪೆನ್ನು. ಇದು ಏನಾದರೂ ಬರೆದಾಗ ಹಿಂಗೆ ಅಂಡರ್ಲೈನ್ ಹಾಕೋಕ್ಕೆ. ಹ್ಞೂ ಇದೇನೋ ಸ್ಪೆಷಲ್ ಪೆನ್ ಅಂತೆ ನೋಡಿ, ಎಷ್ಟು ಚೆನ್ನಾಗಿದೆ ಸ್ಪೆಷಲ್ ಪೆನ್ ಅಂತೆ. ಎಷ್ಟು ಬರೆದ್ರೂ ಇದಾಗಲ್ಲ, ಖಾಲಿ ಆಗಲ್ವಂತೆ, ಖಾಲಿನೂ ಆಗಲ್ಲ, ಏನಿಲ್ಲ. ಪೆನ್ಸಿಲು ಪೆನ್ಸಿಲ್ ಇದು ಎಷ್ಟು ಬರೆದ್ರೂ ಏನು ಖಾಲಿ ಆಗಲ್ವಂತೆ. ಹೀಗೆ ತುಂಬ ಚೆನ್ನಾಗಿದೆ ಇದೊಂದು ಪೆನ್. ಇದೊಂದು ಬ್ಯಾಗಿಗೆ ಇದು ನೋಡಿ. ಈ ಬಾಟಲ್ ನನಗೆ ತುಂಬ ಇಷ್ಟ ಆಯಿತು. ಇದು ಗ್ಲಾಸು, ಸೌಂಡ್ ನೋಡಿ, ಗ್ಲಾಸು ಆದರೆ ಒಡೆಯಲ್ವಂತೆ ಇದು, ಕೆಳಗೆ ಬಿದ್ದರೂ ಒಡೆಯಲ್ಲ, ಆ ಥರ ಗ್ಲಾಸ್ ಅಂತೆ ಇದು. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದು ಒಂದು ಏಜಿನ ಮಕ್ಕಳಿಗೆ. ಇದು ರೇಟ್ ಹೇಳಲಿಲ್ಲ ಅಲ್ಲ ನಾನು. ಇದು ಪೆನ್ಸಿಲ್ ಎಲ್ಲ ಒಟ್ಟಿಗೆ ತೊಗೊಂಡಿರೋದ್ರಿಂದ ಹದಿನೈದು ರೂಪಾಯಿನೋ ಬೀಳುತ್ತೆ ಒಂದು ಪೆನ್ಸಿಲು. ಇದು ಇಪ್ಪತ್ತು ರೂಪಾಯಿ ಬೀಳುತ್ತೆ. ಇದು ಬಾಟಲ್ಲು ನೂರ ಹತ್ತು ರೂಪಾಯಿ ಬೀಳುತ್ತೆ. ಇದು ಒಂದು ಬಾಟಲ್ ನೂರ ಹತ್ತು ರೂಪಾಯಿ ಬೀಳುತ್ತೆ. ಈ ಪೆನ್ಸಿಲು ಅಷ್ಟೇ ಹದಿನೈದು ರೂಪಾಯಿನೋ ಆಗುತ್ತೆ ಒಬ್ಬರಿಗೆ. ಇದು return gift. ಇದೊಂದು ಥರ ಆಯಿತು. ಇನ್ನು ಸ್ವಲ್ಪ ಏಜಿಂದು ಚಿಕ್ಕ ಏಜ್ ಮಕ್ಕಳಿರ್ತಾರಲ್ಲ ಅವ್ರಿಗೆ ಇದು ಟಿಫನ್ ಬಾಕ್ಸ್. ಇದು ಚೆನ್ನಾಗಿದೆ, ದೊಡ್ಡದು ಮಾಡ್ಬೋದು, ಚಿಕ್ಕದು ಮಾಡ್ಬೋದು. ಯಾಕಂದರೆ ಒಬ್ಬ ಇವಾಗೆಲ್ಲ ಅದೇ ಕಾಮನ್ ಆಗೋಗಿದೆಯಲ್ಲ, ಹಾಗಾಗಿ ಈಗ ಐಡಿಯಾ ಬರುತ್ತೆ ಅಂತ ಮಾಡಿದ್ದು ನಾನು. ನೋಡಿ, ಇದೊಂದು ಟಿಫನ್ ಬಾಕ್ಸು ಈ ಥರ ಹಿಂಗಿರುತ್ತೆ. ನಾವು ಇದರಲ್ಲೇ ಸ್ಪೂನು ಫೋರ್ಕು ಎರಡೂ ಇದೆ. ನಾವು ಈ ಥರನೂ ಮಾಡ್ಕೊಳ್ಬೋದು, ಎರಡು ಥರನೂ ಮಾಡ್ಕೊಳ್ಬೋದು. ಈಗೂ ಮಾಡ್ಕೊಳ್ಬೋದು, ಹೀಗೂ ಮಾಡ್ಕೊಳ್ಬೋದು. ಇದೊಂದು, ಇದು ಒನ್ ಫಿಫ್ಟಿ ಒನ್ ಫಿಫ್ಟಿ ಬೀಳುತ್ತೆ. ಅದು ನಾವು ಹೋಲ್ಸೇಲಲ್ಲಿ ತಂದಿದ್ದಕ್ಕೆ ಒನ್ ಫಿಫ್ಟಿ ನಮಗೆ. ಇದೆಲ್ಲ ಇದು ಮತ್ತು ಇದೆಲ್ಲ ಸೇಮ್ ಇದೆ. ಅದೇ ಇವಾಗ ಎರಡು ತೋರಿಸಿದ್ನಲ್ಲ ನಾನು ಅದು. ಇದು ಏನಂದರೆ ಅಲ್ಲಿ ಗೇಮ್ ಆಡಿ ಗೇಮ್ ಆಡಿಸ್ತಾರೆ ಮಕ್ಕಳಿಗೆ, ಪುಟ್ಟ ಪುಟ್ಟ ಮಕ್ಕಳಿಗೆ. ಅದ್ರಲ್ಲಿ ವಿನ್ ಆದವ್ರಿಗೆ ಇದು ಚೆನ್ನಾಗಿದೆ ಅಲ್ವಾ? ಆ ಗೇಮಲ್ಲಿ ಯಾರು ವಿನ್ ಹಾಕಿರ್ತಾರೆ, ಇವಾಗ ಒಂದು ಮ್ಯೂಸಿಕಲ್ ಚೇರು, ಲೆಮೆನ್ನು ಸ್ಪೂನಲ್ಲಿ ಇಟ್ಕೊಂಡು ಅದು ಅವ್ರಿಗೆ ಗೆದ್ದಿರೋರಿಗೆ ಈ ಥರದ್ದು. ಇದು ಚೆನ್ನಾಗಿದೆ. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ. ಸ್ಪೂನು ಮಕ್ಕಳಿಗೆ ಸ್ಪೂನು ಮತ್ತು ಫೋರ್ಕು, ಅದಕ್ಕೆ ಗೊಂಬೆಗಳು ಸಿಗಿಸ್ಕೊಳ್ಳೋದು ತುಂಬ ಇಷ್ಟ ಆಯಿತು. ಯಾಕಂದರೆ ಮಕ್ಕಳಿಗೆ ಈ ಥರ ಎಲ್ಲ ಕೊಟ್ಟರೆ ಏನಾಗುತ್ತೆ, ಖುಷಿ ಆಗುತ್ತೆ, ಊಟನೂ ಮಾಡ್ತಾರೆ. ಇದು ಓಪನ್ ಆಗಿಲ್ಲ ನೋಡಿ. ಈ ಥರ ಗೊಂಬೆನ ಈ ಸ್ಪೂನು ಮತ್ತು ಫೋರ್ಕಿಗೆ ಸಿಗಿಸೋದಿದು. ಇದು ಉಂಗುರಗಳು ಮಕ್ಕಳಿಗೆ ಚೆನ್ನಾಗಿರುತ್ತೆ. ಮತ್ತು ಏನೋ ಗಮ್ಮಂತಿದೆ ಅದು ಉಂಗುರಗಳು.
ಇದು ಒಂದೊಂದು ಆಟದಲ್ಲಿ ಗೆದ್ದಿರೋರಿಗೆ ಒಂದು ಎರಡು ಕೊಡೋದು. ಇದರಲ್ಲಿ ಬಬಲ್ಸ್ ಇದೆ. ನಮ್ಮ ವಾಗ್ಮಿ ಗೊತ್ತಿಲ್ಲ, ವಾಗ್ಮಿ ಗೊತ್ತಾದರೆ ಏನು ಮಾಡ್ತಾಳೆ, ನನಗೆ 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 ಅಂತಾಳೆ. ಅದಕ್ಕೆ ತೋರಿಸಿಲ್ಲ ನಾವು. ಇದು ಸೀಲ್ ಆಗೋಗಿದೆ, ಬಬಲ್ಸ್ ಇದೆ. ಇದು ಬೇಕು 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 ಬೇಕು. ಇದು ಒಂಥರ ಇದು ವಾಟ್ರು ಪಜಲ್ ಆಡೋದು. ಇದೆಲ್ಲ ಕೊಡೋದಕ್ಕೆ. ಮತ್ತು ಇದು ಸೋಪು. ಚಿನ್ನಿ, ಇದು ಸೋಪ್. ಇದು ನೋಡಿ, ಈಗ ಒಂದೇ ಒಂದು ತಗೊಂಡು ಗಮ್ಮಂತಿದೆ. ಈಗ ತಗೊಂಡು ಒಂದೇ ಒಂದು ತಗೊಂಡು ನೀರು ಹಾಕ್ಕೊಂಡು ಉಜ್ಕೊಂಡ್ರೆ ಕೈ ತೊಳ್ಕೊಳ್ಳೋಕ್ಕೆ ಸೋಪ್ ಥರ ಆಗುತ್ತೆ. ತುಂಬ ಚೆನ್ನಾಗಿದೆ. ನಾನು ಒಂದು ತೋರಿಸ್ತೀನಿ ಇದು ನೋಡಿ. ಪುಟ್ಟ ಪುಟ್ಟ ಮಕ್ಕಳು ಬಂದಿರ್ತಾರಲ್ಲ, ಅವ್ರಿಗೆ ಕೊಡೋದಕ್ಕಿದು. ಹ್ಞೂ ಇನ್ನೆಲ್ಲ ಇದು ಪಜಲ್ಗಳು ತೋರಿಸಿದ್ನಲ್ಲ ಆ ಥರದ್ದು. ಇದು return gift ಕೊಡೋಕ್ಕೆ ಇಷ್ಟು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಮತ್ತು ಹ್ಞೂ ಪುಟ್ಟದೆರಡು ಕಂದಗಳಿದೆ ಒಂದು ವರ್ಷದ್ದು. ಆ ಮಕ್ಕಳಿಗೆ ಇದು ಪ್ಲೇಟು. ಇಲ್ಲೇನಾದರೂ ಹಣ್ಣು ತರಕಾರಿ, ಇಲ್ಲೇನಾದರೂ ಚಪಾತಿ ಅನ್ನ ಕೊಟ್ಟರೆ ಅವರೇ ತಿಂತಾರೆ ಖುಷಿಯಾಗಿ ಅಂತ. ಪುಟ್ಟ ಮಕ್ಕಳಿದ್ದಾರೆ ಇಬ್ಬರು, ಅವ್ರಿಗೆ ಇದೆರಡು. ಇಷ್ಟು ತಂದು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ ನೋಡಿ. ಇಷ್ಟು return gift ಅಂತ ತಂದು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಇದೆಲ್ಲ ಬಾಕ್ಸು. ಇದು ಗಂಡು ಮಕ್ಳಿಗೆ ಇಷ್ಟ ಆಗತ್ತೆ ಅಂತ ಈ ಡಿಸೈನ್. ಇಷ್ಟು ನಾನಿವಾಗ ಆ ಸೋಪು ಹೇಗೆ ನೊರೆ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ನೋಡಿಲ್ಲ, ಫಸ್ಟ್ ಟೈಮ್ ನೋಡಿ. ಕರ್ಗೆ ಹೋಯ್ತು ನೋಡಿ. ನೋಡಿ, ನೀರು ಮುಟ್ಟಿದ ತಕ್ಷಣ ಕರ್ಗೋಗುತ್ತೆ ನೋಡಿ.
ಸಿಕ್ಸ್.
ಗಮ್ ಗಮ್ಮಂತಿದೆ. ಮಕ್ಕಳಿಗೆ ಒಂಥರ ಏನೋ ಒಂದು ಖುಷಿ ಆಗುತ್ತೆ ಇದು, ಈ ಥರದ್ದೆಲ್ಲ.
ನೋಡಿ, ಕೈ ಗಮ್ಮಂತಿದೆ ತೊಳ್ಕೊಂಡು ಬಂದಿರೋದು ಆ ಸೋಪಿಂದು, ತುಂಬ ಚೆನ್ನಾಗಿದೆ. ಇಷ್ಟು ನಮ್ಮ ವಾಗ್ಮಿದ್ದು birthday ಗೆ ರೆಡಿ ಮಾಡ್ಕೊಂಡಿರೋದು. ಸುಮ್ಮನೆ ನಿಮಗೆ ಒಂದು ಗೊತ್ತಾಗಲಿ ಏನು return gift ಕೊಡ್ಬೋದು ಅಂತ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಇದೊಂದು ಸಣ್ಣ ವೀಡಿಯೋ ಮಾಡಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಇಷ್ಟ ಆಗಿರೋರು ವೀಡಿಯೋ ನೋಡಿ, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಹಾಂ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.